ಮಾರ್ಕೊಂಡ ಕೇಳಿ ನಡಿಯಪ್ಪ, ಏನಂತ ಪ್ರಾಬ್ಲಮ್ ಕೇಳಪ್ಪ, ಏನ ಯಾಕಾಯ್ತು ಅಂತ.
ನಾನು ಹೇಳ್ತೀನಿ.
ಕೇಳ್ರಿ, ನಡ್ರಿ.
22 ವರ್ಷ ಹುಡುಗಿ ದೀಪ್ತಿ ಅನ್ನೋ
ನಡಿ ಆ ಕಡೆ, ಒಂದ್ ನಿಮಿಷ ಇರಿ. ನಾನು ಆ ಕಡೆ ಹೋಗ್ತೀರ?
ಅಡ್ಮಿಟ್ ಆಗಿದ್ದಾಳೆ. ಅಡ್ಮಿಟ್ ಆದ್ಮೇಲೆ ಬೇಕಾದ ಟೆಸ್ಟ್ಗಳೆಲ್ಲ ಮಾಡಿದ್ವಿ. ಇವತ್ತು ಬೆಳಗ್ಗೆ ಆಪರೇಷನ್ ಮಾಡ್ಬೇಕಂತ ಎಲ್ಲ ಪ್ರಿಪರೇಷನ್ ಮಾಡಿ ಎಲ್ಲ ಚೆನ್ನಾಗಿದೆ ಅಂತ ಮಧ್ಯಾಹ್ನ ಆಪರೇಷನ್ಗೆ ತಗೊಂಡೋಗಿ ಆಪರೇಷನ್ ಎಲ್ಲ ಚೆನ್ನಾಗಾಗಿದೆ. ಪಿತ್ತಕೋಶದ ಕಲ್ಲು, ಪಿತ್ತಕೋಶ ಎಲ್ಲ ರಿಮೂವ್ ಮಾಡಿದ್ವಿ. ಪೇಷಂಟು ಚೆನ್ನಾಗಿ ಇದ್ದಾಗ ವಾರ್ಡಿಗೆ ಶಿಫ್ಟ್ ಮಾಡಿದ್ವಿ. ವಾರ್ಡಿಗೆ ಶಿಫ್ಟ್ ಮಾಡಿ 1 ಅವರ್ ಆದಮೇಲೆ ಸಡನ್ನಾಗಿ ಉಸಿರಾಟ ನಿಂತು ತೊಂದರೆ ಆಯಿತು. ತಕ್ಷಣ ನಾನು ಬೇರೆ ಆಪ್ರೇಷನ್ ಮಾಡ್ತಾ ಇರೋದು ಬಿಟ್ಬಿಟ್ಟು ಹೋಗಿ ಆ ಹುಡುಗಿನ ಅಟೆಂಡ್ ಮಾಡಿ ನಮ್ಮ ಕೈಲಾದಷ್ಟು ಫುಲ್ ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ವಿ. ಆದರೂ ಹಿಂಗೆ ಆಗೋಗಿದೆ. ಸೊ ಅದಕ್ಕೆ ನಮಗೆ ಅರ್ಥ ಆಗ್ತಿಲ್ಲ ಯಾಕೆ ಈ ಥರ ಆಯಿತು ಅಂತ. ಸೊ ಅದಕ್ಕೆ ಮುಂದೆ ತನಿಖೆಗೆ ಎಲ್ಲ ದಾಖಲೆಗಳು ಕೊಡ್ತೀವಿ. ನಮ್ಮ ಕಡೆಯಿಂದ ಎಲ್ಲ ಕೋಆಪ್ರೇಷನ್ ಕೊಡ್ತೀವಿ. ಅದು ಏನು ನಡೆದಿದೆ, ಏನಿದ್ರೆ ಅದು ಸಹಕಾರ ಕೊಡ್ತೀವಿ. ಆ ಮಗುಗೆ ಅನ್ಯಾಯ ಆಗ್ದಂಗೆ ನಾವೇನು ಒಂದು ಚೂರು ಆ ಮಗು ನನ್ನ ಮಗಳಿದ್ದಂಗೆ. ನಮಗೆ ಅರ್ಥ ಮಾಡ್ಕೊಳಕ್ಕಾಗ್ತಾ ಇಲ್ಲ ಯಾಕೆ ಹಿಂಗಾಯ್ತು ಅಂತ.
ಸರ್, ಆಸ್ ಎ ಡಾಕ್ಟರ್ ನಿಮ್ಗೆ ಗೊತ್ತಿರಬೇಕಲ್ಲ ಸರ್, ಏನಕ್ಕಾಗುತ್ತೆ, ಯಾಕಾಗುತ್ತೆ?
ಅದಕ್ಕೆ
ಆಪರೇಷನ್ ಮಾಡಿದಾಗ ಇನ್ ಕೇಸ್ ಏನು ಮೇಜರ್ ಆಪರೇಷನ್ ಅಲ್ಲ, ಮೈನರ್ ಆಪರೇಷನ್ ಮಾಡಿರೋದು ನೀವು. ಮೈನರ್ ಆಪರೇಷನ್ ಮಾಡಿದಾಗ ಏನು ಎಫೆಕ್ಟ್ ಬರುತ್ತೆ, ಯಾಕೆ ಈ ಥರ ಆಗುತ್ತೆ ಅಂತ ನಿಮ್ಗೆ ಗೊತ್ತಿಲ್ವಾ?
ಅಲ್ಲ, ಗೊತ್ತಿದೆ ಅಂದ್ರೆ ನಾವು ಯಾತಕ್ಕೆ
ಅಲ್ಲಲ್ಲ ಸರ್, ಆಸ್ ಎ ಡಾಕ್ಟರ್, ನಾನು ಆಸ್ ಎ ಡಾಕ್ಟರ್
ಅರ್ಥ ಆಯ್ತು. ಕೆಲವು ಮೆಡಿಕಲ್ ವಿಷಯದಲ್ಲಿ ಈ ತರ ತನಿಖೆಗೆ ಹೇಳ್ತೀವಿ. ಅದಕ್ಕೇನ್ ಸಹಕಾರ ಇದೆಯೋ ಅದು ಮಾಡ್ತೀವಿ. ಈಗ ಅದಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಿ
ಅಲ್ಲ ಸರ್, ನಮ್ಗೆ ನೋವನ್ನು ಸರ್ ನಾವು ಕೇಳ್ಬೋದು ಸರ್.
ಅರ್ಥ ಆಯ್ತು.
ಪ್ರೊಸೀಜರ್ ಇದೆ.
ಕೇಳಿದ್ರಿ, ಹೇಳಿದ್ವಿ.
ಹೇಳಿದೆ, ಇಲ್ಲೇ ನಾವೆಲ್ಲ ಎನ್ಕ್ವೈರಿ ಮಾಡಿ ಇಲ್ಲೇ ರಿಪೋರ್ಟ್ ಕೊಡಕ್ಕೆ.
ಮೀಡಿಯಾ ಮುಂದೆ ಮಾತಾಡ್ತಾ ಇದ್ರು.
ಅಲ್ಲ, ಮಾತಾಡಿದಾರಲ್ಲ, ಮಾತಾಡಿ ಅದೇ ಕ್ರಾಸ್ ಮಾಡ್ತಾ ಕೂತ್ಕೊಂಡ್ರೆ.
ಇನ್ನ ತನಿಖೆಗೆ ನಾವು ಏನ್ ಬೇಕೋ ಅದು ಸಹಕಾರ ಮಾಡ್ತೀವಿ. ಅದೇನಿದ್ರೆ ಅದು ಮುಂದುವರ್ಸು.
ಸರ್, ನಿಮಗೂ ಮಕ್ಳಿದಾವೆ. ನೀವು ನಿಷ್ಠೆಯಿಂದ ನೀವು ತನಿಖೆಗೆ ಸಹಕಾರ ಕೊಡಿ ಸಾಕು.
ಖಂಡಿತ. 100ಕ್ಕೆ 100% ನನ್ನ ಕಡೆಯಿಂದ ಎಲ್ಲ ಸಹಕಾರ ಮಾಡ್ತೀವಿ.
ಈ ಪ್ರಾಣ ಹೋಗಿ ಯಾರು ತಂದ್ಕೊಡಕ್ಕಾಗಲ್ಲ.
ನಮಗೂ ತುಂಬಾ ದುಃಖ ಇದೆ, ಬಹಳ ಕಷ್ಟ ಆಗ್ತಿದೆ, ನೋವು ಅನುಭವಿಸೋಕ್ ಕಷ್ಟ ಆಗ್ತಿದೆ. ನೀವು ಸಹಕಾರ ಮಾಡಿ.
ಮಾಡಿದೀವಿ ಸರ್, ಮಾಡ್ತಾನೆ ಇದ್ದೀವಿ. ಇದುವರೆಗೆ ಏನ್ ನಿಮ್ಗೆ ತೊಂದರೆ ಆಗಿದೆಯಾ?
ಸರ್, ಇಷ್ಟೊಂದು ಸಹಕಾರ ಇಷ್ಟೊಂದು ಸಹಕಾರ ನಿಮ್ಗೆ ಯಾರು ಮಾಡಿಲ್ಲ.
ಇಷ್ಟೊಂದು ತಾಳ್ಮೆಯಿಂದ ಯಾರು ಮಾಡ್ತಾ ಇರಲ್ಲ.
ಖಂಡಿತ ಒಪ್ಕೋತೀನಿ. ದಯವಿಟ್ಟು ಅದು ಏನಿದೆ ಮುಂದುವರ್ಸೋಕೆ ಪ್ರಯತ್ನ ಮಾಡಿ.
ನಮ್ಗೆ ಮುಂದೆ ಕತ್ತಿಸ್ಬೇಕು ಅನ್ಸೋದನ್ನ ಬೇಡ, ಸುಮ್ಮನೆ ಇದೀವಿ. ಅಲ್ಲ ಸರ್, ನಮ್ಗೆ ಮನುಷ್ಯ ಸರ್, ಮನುಷ್ಯ ಸರ್, ತಮಾಷೆ ಅಲ್ಲ ಸರ್.
ಹ್ಞೂ ಸರ್,
ಯಾಕೆ ಸುಮ್ಮನೆ ಇದ್ವಿ ಅಂತ ಸರ್.
ಹೋಯ್ತು, ಪ್ರಾಣ ಪ್ರಾಣ ಹೋದ್ಮೇಲೆ ನಾವೇನ್ ಸರ್ ಮಾಡೋದು?
ಬನ್ನಿ ಬನ್ನಿ.
ಇದ್ದಾರೆ. ಯಾರಾದರೂ ಒಂದು ಮಗು ಪ್ರಾಣ ಹೋಯ್ತಂದ್ರೆ, ಒಂದು ಮನುಷ್ಯನಿಗೆ ಜೀವ ಹೋಯ್ತಂದ್ರೆ, 3 ಗಂಟೆ ಟೈಮು ಆ ಒಂದು ಆಸ್ಪತ್ರೆ ಬೆಡ್ ಮೇಲೆ ಮಲಗಿಸ್ತಾರಾ? ಮಲಗಿಸಲ್ಲ. ಈಗೇನೋ ಅವರು ಕಡೆಯವ್ರು ಬಂದು, ಅವ್ರಿಗೇನು ಗೊತ್ತಿಲ್ಲ ಅಮಾಯಕರು, ಅವ್ರ ಪೇರೆಂಟ್ಸ್ ಬಂದು ಕೇಳಿದರೆ ಲಕ್ಷ ರೂಪಾಯಿ ಕೊಡ್ತೀರಿ, ಮಗುನ ಎತ್ಕೊಂಡು ಹೋಗಿ ಅಂತ ಹೇಳ್ತಾರೆ. ನಾವು ಹೇಳ್ತಿರೋದಷ್ಟೇ, ಆ ಮಗುಗೆ ನ್ಯಾಯ ಬೇಕು. ಆ ಮಗುನ ಈ ಕೂಡಲೇ ಮಾರ್ಚುರಿಗೆ ಶಿಫ್ಟ್ ಮಾಡಬೇಕು, ಪೋಸ್ಟ್ ಮಾರ್ಟಮ್ ಮಾಡಬೇಕು. ಇದರಲ್ಲಿ ಯಾವುದೇ ರೀತಿಯಾದಂಥ ನಿಷ್ಕಲ್ಮಶವಾಗಿ ತನಿಖೆ ನಡೆಸಬೇಕು. ನಮಗೇನು ಈ ಪೊಲೀಸ್
ಮಾರ್ಚರಿಗೆ ಬಾಡಿ ಶಿಫ್ಟ್ ಮಾಡಿಸ್ತೀವಿ. ಬೆಳಗ್ಗೆ PM ಮಾಡಿಸ್ಕೊಡ್ತೀವಿ. PM ಅಲ್ಲಿ ಏನೇನು ಫೈಂಡಿಂಗ್ಸ್ ಬರುತ್ತೆ, ಇವ್ರೇನಾದ್ರು ಮಿಸ್ಟೇಕ್ ಮಾಡಿದ್ರೆ ಅಲ್ಲೂ ಗೊತ್ತಾಗ್ತದೆ. ಅದಲ್ಲದೆ ಇವ್ರದ ಈ ಡಾಕ್ಟರ್ ಅಲ್ಲೇ ಟೀಮ್ ಆಫ್ ಡಾಕ್ಟರ್ಸು ಒಂದು ಮೂರ್ನಾಲ್ಕು ಜನ ಡಾಕ್ಟರ್ಸ್ ಇರ್ತಾರೆ. ಆ ಟೀಮಲ್ಲಿ ಗೌರ್ಮೆಂಟ್ ಡಾಕ್ಟರ್ಸನ್ನೇ ಇವ್ರೇನಾದ್ರು ಮಿಸ್ಟೇಕ್ ಮಾಡಿದಾರೆ ಅಂತ ಇದನ್ನೆಲ್ಲ ಡಾಕ್ಯುಮೆಂಟ್ಸ್ ನೋಡಿ ಅವರು ಒಂದು ಒಪಿನಿಯನ್ ಕೊಡ್ತಾರೆ. ಒಪಿನಿಯನ್ ಕೊಟ್ಟು ಇವ್ರೇನಾದ್ರು ಡಾಕ್ಟರ್ ನೆಗ್ಲಿಜೆನ್ಸ್ ಮಾಡಿದ್ರೆ 100% ಅವ್ರ ಮೇಲೆ ಕ್ಯಾನ್ಸಲ್ ಆಗುತ್ತೆ. ಮತ್ತೊಂದು ಎಲ್ಲ ಏನು ಕಾನೂನು ರೀತಿ ಕ್ರಮ ಆಗುತ್ತೆ. ಮೋಸ ಅಂತೂ ಯಾವುದೇ ಕಾರಣಕ್ಕೂ ಏನು PM ಮಾಡಿಸ್ಬೇಕಾದ್ರೆ ವಿಡಿಯೋಗ್ರಫಿ ಮಾಡ್ತಾರೆ.
Videography ಆಗ್ತದೆ, PM. ಡಾಕ್ಟರ್ಸ್, ಗೌರ್ಮೆಂಟ್ ಡಾಕ್ಟರ್ಸ್ ಮೂರು ನಾಲ್ಕು ಜನ, ನಾಲ್ಕು ಜನ ಮಾಡ್ತಾರೆ. ನಾಲ್ಕು ಜನ ಮಾಡಬೇಕಾದ್ರೆ ಎಂಟೈರ್ PM video recording ಆಗ್ತದೆ. ಇವ್ರು ಕೊಟ್ಟಿರೋಂಥ ಕೇಸ್ ಶೀಟ್ನ ತಗೊಂಡು ಅವ್ರು ಇಟ್ಕೊತಾರೆ. ಏನು ಟ್ರೀಟ್ಮೆಂಟ್ ಕೊಟ್ಟಿದ್ರೆ, ಏನು ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂತ ನೋಡ್ತಾರೆ. ಇದೇ ಟ್ರೀಟ್ಮೆಂಟಿಂದ ಸತ್ತಿದೆ ಅನ್ನೋದು ಅವ್ರ ಒಪಿನಿಯನ್ ಕೊಡ್ತಾರೆ. ಅವ್ರ ಒಪಿನಿಯನ್ ಕೊಟ್ಟ ಮೇಲೆ ಸೆಕೆಂಡ್ ಒಪಿನಿಯನ್ ಕೇಳ್ತಾರೆ. ಯಾಕಂದ್ರೆ ವಿಡಿಯೋಗ್ರಫಿ ಆಗಿರೋದ್ರಿಂದ ಮೆಡಿಕಲ್ ಬೋರ್ಡ್ ಅಲ್ಲಿಂದ ಫೈನಲ್ ಒಪಿನಿಯನ್ ಬರ್ತದೆ. ಪ್ರೈಮಾ ಫೇಸಿ ಮೇಲೆ ನೀವೇನು ಕಂಪ್ಲೇಂಟ್ ಕೊಟ್ಟಿದ್ರೆ ಅದಕ್ಕೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ, PM ಮಾಡಿದ್ರೆ ಮುಂದೆ ಬರ್ತದೆ. ಆಲ್ರೆಡಿ FIR copy ನಿಮ್ಗೆ ಕೊಡ್ತೀನಿ. FIR ಕಾಪಿನೂ ನಿಮ್ಮ ಕೈಲಿ ಕೊಡ್ತೀನಿ.
ಈಗ ಅರೆಸ್ಟ್ ಆಗುತ್ತಲ್ಲ ಸರ್ ಅವರು?
ಯಾರು?
ಡಾಕ್ಟ್ರು.
ಇವಾಗ ಮೀಟ್ ಮಾಡಕ್ ಕರ್ಕೊಂಡು ಹೋಗೋರೆ ಸ್ವಲ್ಪ ಸುಮ್ಮನೆ ಅವ್ರು ಏನ್ ಹೇಳ್ತಾರೆ ಕೇಳಿಸ್ಕೊಳ್ಳಿ. ಸುಮ್ಮನೆ ಗಲಾಟೆ
ಅಲ್ಲ, ಜೀವಕ್ಕೆ ಗಾಂಡು ನನ್ನ ಮಗನ, ಆ ನನ್ನ ಮಗನ ಹತ್ರ ಕೂತ್ಕೊಂಡು ಮಾತಾಡೋದು.
ಗಲಾಟೆ ಆಗ್ಬಿಡ್ತದೆ, ಗಲಾಟೆ.
ಆಯ್ತು, ಅದನ್ನ ಕಂಪ್ಲೇಂಟ್ ಬರ್ಕೊಡ.
ಸರ್, ಎಲ್ಲ ಪೇಷಂಟ್ ಇದೆ ಸರ್ ಮಾಡೋದು. ನನ್ನ ಮಕ್ಳು ಎಲ್ಲ ಪೇಷಂಟ್ ಇದೆ ಮಾಡೋದು ಸರ್. ಹೌದು, ಅಲ್ಲ, ಅದೇ ನಿಮ್ಮ ಹೆಣ್ಮಗು ನಿಮ್ಗೂ ಗೊತ್ತು, ನಿಮ್ ಕಷ್ಟ ಗೊತ್ತಾಗಿರ್ತದಲ್ಲ, ಇಲ್ಲ ಅಂತ ಹೇಳ್ತಾ ಅದು ಕೇಳ್ತಾ ಇರೋದು.
ಅವ್ರನ್ನೇ ಕರೆಸ್ತೀವಿ, ಅಲ್ಲೇ ಮಾತಾಡೋಣ.
ಆಯ್ತು, ಬಂದು ಸುಮ್ಮನೆ ಕೂಗಾಡೋದು.
ಅಲ್ಲ ಸರ್, ಇಲ್ಲ, ಹಾರ್ಟ್ ವೀಕಾ ಅಲ್ಲ, ಏನೇನು ಅಂತ ಕಾಯಿಲೆ ಧೈರ್ಯ ಬೇಕಾದ್ರೆ ಮಗು ನಾವು ಒಪ್ಕೊಂತೀರಿ. ತಪ್ಪು ಅಕಸ್ಮಾತ್ ಎಮರ್ಜೆನ್ಸಿ ಆಗಿದೆ ಅಂತ ಹೇಳಕ್ಕ.
ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ಲೇಟೇ ಇಲ್ಲ, ಗೊತ್ತಿಲ್ಲ ನನ್ನ ಮಕ್ಕಳಕ್ಕ ಅಂತ. ನನ್ನ ಮಕ್ಕಳು ಆಪರೇಷನ್ ಮಾಡಿಬಿಟ್ಟು ಇವತ್ತು ನಮ್ಮನ್ನ ಹೆಂಗಲೇ ಈಚೆ ಬಾರ ನೋಡೋಣ, ಬಾರ ನೋಡ್ತೀವಿ ಬಾರ.
ಕಳ್ಸ್ಕೊಡ್ರಿ ಆಚೆ ಕಡೆ.
ಏ, ಎಲ್ಲ ಜಮಾಸ್ತ್ರ ಆ ಕಣ್ಣೂರ ಕಡೆ ಒಂದು 20 ಜನ ಬರ್ತಾ. ಏ! ಏ, ಕರ್ಕೊಂಬರ ಸ್ಟೇಟ್ಮೆಂಟ್ ಕೊಡ್ಬೇಡ, ಕೊಡ್ಬೇಡ ಸ್ಟೇಟ್ಮೆಂಟ್. ನ್ಯಾಯ.